ನಶೆ, ನಶೆ, ನಶೆ. ಕೆಲವು ಕ್ಷಣಗಳ ಸುಖವನ್ನು ಕೊಡುವ ಈ ನಶೆ ನಿಮ್ಮ ಶರೀರ, ನಿಮ್ಮ ಮೆದುಳು, ನಿಮ್ಮ ಸಂಬಂಧ ಮತ್ತು ಜೀವನವನ್ನು ಯಾವಾಗ ಹಾಳಾಗಿಸುತ್ತದೋ ನಿಮಗೆ ತಿಳಿಯುವುದೇ ಇಲ್ಲ. ಈ ನಶಾದ ಕಾರಣದಿಂದಾಗಿ ಕೆಲವರ ಆರ್ಥಿಕ ಸ್ಥಿತಿ ಎಷ್ಟು ಹದಗೆಟ್ಟಿದೆ ಎಂದರೆ ಕುಟುಂಬದವರು ಎರಡು ದಿನ ಊಟಕ್ಕೂ ಒದ್ದಾಡಬೇಕಾಗುತ್ತೆ. ಕ್ಷಣ ಮಾತ್ರದ ಖುಷಿಯನ್ನು ಹೆಚ್ಚಿಸುವುದಕ್ಕಾಗಿ ಈ ತರಹದ ಕೆಟ್ಟ ನಶಾದ ಆಸರೆ ಪಡೆಯುತ್ತಾರೆ. ಮತ್ತೆ ಅದೇ ನಶಾದ ದುಶ್ಚಟ ನಿಮ್ಮ ಕುಟುಂಬದ ಸಂತೋಷವನ್ನು, ಅವರ ಸುಖ ನೆಮ್ಮದಿಯನ್ನು, ಅವರ ಜೀವನವನ್ನು ಸರ್ವನಾಶ ಮಾಡುತ್ತದೆ. ಕೊನೆಗೂ ಯಾಕಿದು? ಯಾಕಾಗಿ ನಶಾದ ಚಟಕ್ಕೆ ಬಿದ್ದು ನೀವು ಮತ್ತು ನಿಮ್ಮ ಕುಟುಂಬದ ಸಂತೋಷವನ್ನ ಪೂರ್ತಿ ಹಾಳುಗೆಡಹುತ್ತಾ ಇದ್ದೀರಿ? ನಶಾ ನಿಮ್ಮ ಸರ್ವನಾಶ ಮಾಡುತ್ತದೆ ಮಾತ್ರವಲ್ಲ, ನಿಮ್ಮ ಕುಟುಂಬದ ಸುಖ ಸಂತೋಷವನ್ನು ಜೀವನ ಪೂರ್ತಿ ಹಾಳು ಮಾಡಿಬಿಡುತ್ತೆ. ಇದೀಗ ಸಮಯ, ಇನ್ನಾದರೂ ಸಂಭಾಳಿಸಿ. ನಶಾ ಮಾಡುವವರನ್ನು ಸಂಭಾಳಿಸಿ. ಕುಟುಂಬದ ಯಾವುದೇ ಸದಸ್ಯರಾಗಿರ್ಬೋದು. ನಶಾ ಮಾಡುವಂತಹ ವ್ಯಕ್ತಿಯ ನಶಾದ ಚಟವನ್ನು ಬಿಡಿಸಬೇಕು ಎಂದು ಬಯಸಿದ್ರೆ ನಿಮಗೆ ಸಹಾಯ ಮಾಡುವುದಕ್ಕಾಗಿ ಬಂದಿದೆ. ಸ್ಕ್ರೀನ್ನಲ್ಲಿ ಕಾಣುತ್ತಿರುವಂತಹ ಈ ನಂಬರ್ ಇದು ಸಾಧಾರಣ ನಂಬರ್ ಅಲ್ಲ. ಈ ಫೋನ್ ನಂಬರ್ ನಿಮ್ಮ ಜೀವನವನ್ನು ಬದಲಾಯಿಸಬಹುದು, ನಿಮ್ಮ ಕುಟುಂಬದ ಸುಖ ಸಂತೋಷವನ್ನು ಮತ್ತೆ ಮರಳಿ ತರಬಹುದು, ನಿಮಗೆ ಒಂದು ಸಮೃದ್ಧ ಜೀವನವನ್ನು ನಡೆಸುವುದಕ್ಕೆ ಸಹಾಯ ಮಾಡಬಹುದು. ತಡ ಮಾಡಬೇಡಿ, ಈಗಲೇ ಕಾಲ್ ಮಾಡಿ ಮತ್ತು ನಶಾದ ಜಾಲದಿಂದ ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬವನ್ನು ಪಾರು ಮಾಡಿ. ನಶಾದ ಚಟ ಯಾವುದೇ ವಯಸ್ಸಿನಲ್ಲಿ ಯಾವುದೇ ವ್ಯಕ್ತಿಗೂ ತಗಲಬಹುದು ಮತ್ತು ಈ ನಶೆ ಯಾವುದೇ ರೀತಿಯದ್ದು ಇರಬಹುದು. ಯಾವುದೇ ಮಾದಕ ವಸ್ತುವಿನ ಈ ನಶೆ ಮೆದುಳನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುತ್ತದೆ ಮತ್ತು ವ್ಯಕ್ತಿಯ ಯೋಚಿಸುವ ಮತ್ತು ನಿರ್ಣಯ ಕೈಗೊಳ್ಳುವ ಶಕ್ತಿಯನ್ನು ಸೆಳೆಯುತ್ತದೆ. ಖಂಡಿತ ನಶಾದ ದುರಭ್ಯಾಸವನ್ನು ನಿಮ್ಮ ಜೀವನದಿಂದ ಕಿತ್ತೊಗೆಯಲು ಇದೀಗ ಸಮಯ ಬಂದಿದೆ. ಕುಟುಂಬದಲ್ಲಿ ಸಂತೋಷವನ್ನು ಮರಳಿ ತರುವುದಕ್ಕಾಗಿ, ಸರಿಯಾದ ರೀತಿಯಲ್ಲಿ ಜೀವನವನ್ನು ಜೀವಿಸುವುದಕ್ಕಾಗಿ ಇದೀಗ ಸಮಯ. ಮತ್ತೆ ಇವೆಲ್ಲವುಗಳಲ್ಲಿ ನಿಮಗೆ ಸಹಾಯ ಮಾಡುತ್ತದೆ addictionkiller. ಹೌದು, ಪ್ರಾಕೃತಿಕ ಗಿಡಮೂಲಿಕೆಗಳಿಂದ ತಯಾರಾದ addictionkiller ನಿಮ್ಮ ನಶಾಕ್ಕೆ ಸರಿಯಾದ ಚಿಕಿತ್ಸೆ ಆಗಬಹುದು. ನಶಾದ ಚಟದಲ್ಲಿ ಪೂರ್ತಿಯಾಗಿ ಮುಳುಗಿದಂತಹ ಜನರನ್ನು ನಶಾಮುಕ್ತಗೊಳಿಸಬಹುದು. addictionkiller ನಶಾದಲ್ಲಿ ಮುಳುಗಿದಂತಹ ಜನರ ಬಿಡುಗಡೆಗಾಗಿ. ಅಡಿಕ್ಷನ್ ಕಿಲ್ಲರ್ನಲ್ಲಿ ಎಂತಹ ಗಿಡಮೂಲಿಕೆಗಳನ್ನು ಬಳಸಲಾಗಿದೆ ಎಂದರೆ ನಶಾದ ಬಯಕೆ, ನಶಾದ ಆಸೆಯನ್ನು ನಿಧಾನವಾಗಿ ಕಡಿಮೆ ಮಾಡುತ್ತಾ ಹೋಗುತ್ತದೆ. ಮತ್ತೆ ಕೆಲವು ಸಮಯದ ನಂತರ ವ್ಯಕ್ತಿ ತಾನಾಗಿಯೇ ನಶೆಯಿಂದ ದೂರವಾಗತೊಡಗುತ್ತಾನೆ. addictionkiller ಕೆಲವು ವಿಶೇಷ ಗಿಡಮೂಲಿಕೆಗಳಿಂದ ಸಿದ್ಧವಾಗಿದೆ. ಉದಾಹರಣೆಗೆ ಅರ್ಜುನ್ ಛಾಲ್, ಗಿಲೋಯ್, ಚಾರಿಕಂದ್, ತುಳಸಿ, ಆಮ್ಲ, ಬ್ರಾಹ್ಮಿ, ಅಶ್ವಗಂಧ, ಗೋಖರು, ಶಂಖಪುಷ್ಪಿ, ಎಕ್ಯುರಸ್ ಕಾಲ್ಮಸ್ ಹಾಗೂ ಇನ್ನೂ ಅನೇಕ ಮಹತ್ವದ ಗಿಡಮೂಲಿಕೆಗಳು addictionkiller ಅನ್ನು ಪರಿಣಾಮಕಾರಿ ಮತ್ತು ಲಾಭಕಾರಿ ಆಗಿಸುತ್ತವೆ. ಮತ್ತೆ ಈ ಔಷಧ ಶರೀರಕ್ಕೆ ಸುರಕ್ಷಿತವಾಗಿಯೂ ಇದೆ.
addictionkiller ಪೌಡರ್ ಮತ್ತು ಲಿಕ್ವಿಡ್ ಎರಡೂ ರೂಪಗಳಲ್ಲಿ ಲಭ್ಯವಿದೆ. ಈ ಔಷಧವನ್ನ ನಶಾ ಮಾಡುವಂತಹ ವ್ಯಕ್ತಿ ಸೇವನೆ ಮಾಡದೇ ಇದ್ದರೆ ನೀವು ಅವರಿಗೆ ತಿಳಿಸದೆ ನಶಾ ಮಾಡುವ ವ್ಯಕ್ತಿಯ ಆಹಾರದಲ್ಲಿ ಅಥವಾ ಹಾಲಿನಲ್ಲಿ ಅದನ್ನು ಸೇರಿಸಿ ಅವರಿಗೆ ಕೊಡಿ. ಈ ಔಷಧದ ನಿರಂತರ ಸೇವನೆಯಿಂದ ನಶಾ ಮಾಡುವಂತಹ ವ್ಯಕ್ತಿ ಕೆಲವೇ ದಿನಗಳಲ್ಲಿ ತಾವೇ ಸ್ವತಃ ನಶಾದ ಚಟದಿಂದ ದೂರವಾಗಬಹುದು. ಈ ಔಷಧ ಅವರ ಶರೀರವನ್ನು ಡಿಟಾಕ್ಸ್ ಮಾಡಿ ಅವರ ಶರೀರದಲ್ಲಿ ಸಂಗ್ರಹವಾದ ಹಾನಿಕಾರಕ ನಶಾದ ಪದಾರ್ಥವನ್ನು ಮಲಮೂತ್ರದ ಮೂಲಕ ಹೊರಹಾಕುತ್ತದೆ. ನಶಾದ ಕಾರಣದಿಂದಾಗಿ ಶರೀರಕ್ಕಾಗುವ ತೊಂದರೆಯನ್ನು ಸರಿಪಡಿಸುತ್ತದೆ. Addictionkiller addictionkiller ಸೇವನೆಯಿಂದ ನಶಾ ಮಾಡುವಂತಹ ವ್ಯಕ್ತಿಯ ಮಾನಸಿಕ ಯೋಚನೆಯನ್ನು ಸಕಾರಾತ್ಮಕವಾಗಿಸಿ ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಸಾಮರ್ಥ್ಯ ಹೊಂದಿದೆ. ಹಾಗಾಗಿ ಅವರ ಒಲವು ನಶಾದಿಂದ ನಿಧಾನವಾಗಿ ದೂರವಾಗುತ್ತದೆ. addictionkiller ಸೇವನೆಯನ್ನು ಪ್ರಾರಂಭಿಸಿದಂತಹ ವ್ಯಕ್ತಿಗೆ ಕೆಲವು ಸಮಯದ ನಂತರ ನಶಾದ ಪದಾರ್ಥವನ್ನು ನೋಡಿದರೆ ಅಸಹ್ಯ ಎನಿಸುತ್ತದೆ, ಅದು ಬೇಡವೇ ಬೇಡ ಎನಿಸುತ್ತದೆ. ನಿಧಾನವಾಗಿ ಅವರು ನಶಾದ ಚಟದಿಂದ ದೂರವಾಗುತ್ತಾರೆ. ಆದರೆ ಒಂದು ವಿಷಯವನ್ನ ತಿಳ್ಕೋಬೇಕಾದ್ದು ಬಹಳ ಅಗತ್ಯ. ಯಾವ ವ್ಯಕ್ತಿ addictionkiller ಅನ್ನು ಅಂದರೆ ಈ ಔಷಧವನ್ನು ಸೇವನೆ ಮಾಡಲು ಪ್ರಾರಂಭಿಸ್ತಾರೋ ಅವರಿಗೆ ನಮ್ಮ ಸಲಹೆ ಅಂದರೆ ಕನಿಷ್ಠ ಮೂರು ತಿಂಗಳ ತನಕ ಇದನ್ನ ಸೇವಿಸಬೇಕು. addictionkiller ಬಹಳ ಪರಿಣಾಮಕಾರಿ ಮತ್ತು ಅತ್ಯಂತ ಲಾಭಕಾರಿ. ಮತ್ತೆ ಲಕ್ಷಾಂತರ ಮಂದಿ ಈ ನಶಾದ ಚಟದಿಂದ ಮುಕ್ತಿ ಪಡೆದು ಸುಖ ಸಂತೋಷದ ಜೀವನ ನಡೆಸುತ್ತಿದ್ದಾರೆ. ಕೆಲಸದ ಟೆನ್ಷನ್ನಿಂದಾಗಿ ನನಗೆ ಎಷ್ಟು ತೊಂದರೆ ಆಗಿತ್ತು ಅಂತಂದ್ರೆ ದಿನಾ ಕುಡಿಯೋ ಅಭ್ಯಾಸ ಆಯಿತು. ಗೆಳೆಯರ ಜೊತೆ ಕೂತ್ಕೊಳ್ಳೋದು, ಇಡೀ ರಾತ್ರಿಯನ್ನೇ ಕಳೆದು ಬಿಡುತ್ತಿದ್ದೆ ಕುಡಿಯೋದು ತಿನ್ನೋದ್ರಲ್ಲಿ. ಉದ್ಯೋಗ ಕೆಲಸದ ಕಡೆ ಗಮನನೇ ಹರಿಸಲಿಲ್ಲ. ಕೆಲಸದಲ್ಲಿ ಎಷ್ಟು ನಷ್ಟ ಆಗೋಯ್ತು ಅಂತಂದ್ರೆ ಅಂಗಡಿ ಮಾರಾಟ ಮಾಡುವ ಸ್ಥಿತಿ ಬಂತು. ಈ ಕೆಟ್ಟ ಅಭ್ಯಾಸದಿಂದ ನನ್ನ ಹೆಂಡತಿ ಮತ್ತೆ ಮಕ್ಕಳು ಬಹಳ ದುಃಖಿತರಾಗಿದ್ರು. ಈ ಬಗ್ಗೆ ನನ್ನನ್ನು ನಾನು ಯಾವತ್ತೂ ಕ್ಷಮಿಸೋದಿಲ್ಲ.
ಇವ್ರನ್ ನೋಡಿ ನಾನು ಪ್ರತಿದಿನ ಅಳ್ತಾ ಇದ್ದೆ. ಇವರ ಜೊತೆಗೆ ನನ್ನ ಮತ್ತು ಮಕ್ಕಳ ಜೀವನವೂ ಹಾಳಾಗ್ಬಿಡ್ತು. ದೇವರತ್ರ ದಿನಾ ಪ್ರಾರ್ಥನೆ ಮಾಡ್ತಿದ್ದೆ, ಹೇಗಾದ್ರೂ ಇವರನ್ನ ಸುಧಾರಿಸುವಂತ. ಮತ್ತು ನನ್ನ ಪ್ರಾರ್ಥನೆ ಫಲಿಸಿತು. ನನಗೆ ಔಷಧಿ ಸಿಕ್ತು ಮತ್ತೆ ನಾನು ಕದ್ದು ಮುಚ್ಚಿ ಇವರ ಆಹಾರದಲ್ಲಿ ಕೊಡೋದಕ್ಕೆ ಶುರು ಮಾಡ್ದೆ. ಮತ್ತೆ ಔಷಧಿ ತಗೊಂಡ್ಮೇಲೆ ಇವರ ನಶೆ ಚಟ ಬಿಟ್ಟು ಹೋಯಿತು.
ನಾನು ನಿಜವಾಗಿ ಧನ್ಯವಾದ ಹೇಳ್ತೀನಿ ಈ addictionkiller ಔಷಧಿಗೆ. ಇದು ನನ್ನ ಮತ್ತು ನನ್ನ ಕುಟುಂಬದ ಜೀವನವನ್ನು ಕಾಪಾಡಿದೆ. ನೀವು ಸಹ ನಶಾದ ಕಾರಣದಿಂದಾಗಿ ತೊಂದರೆಗೆ ಈಡಾಗಿದ್ದರೆ ಇಂದೇ addictionkiller ಆಯುರ್ವೇದಿಕ್ ಔಷಧವನ್ನು ಸ್ಕ್ರೀನ್ನಲ್ಲಿ ನೀಡಲಾದ ನಂಬರ್ಗೆ ಕರೆ ಮಾಡಿ ನಿಮ್ಮ ಬಳಿಗೆ ತರಿಸಿಕೊಳ್ಳಿ.